ಸ್ನೇಹಿತರ, welcome back to Mahi Updates Plus YouTube channel. ನಾನು ನಿಮ್ಮ ಮಹಿಗೌಡ ಮಾತಾಡ್ತಿರೋದು. ತಮ್ನೈಲ್ ನೋಡಿದ ತಕ್ಷಣ ಸ್ಟೂಡೆಂಟ್ಸ್ಗಳಿಗಂತೂ ಒಂಚೂರು ಗಾಬರಿ ಆದರೆ ಆಗಿರುತ್ತೆ. ಏನಿದು KCET 2024 ವಿದ್ಯಾರ್ಥಿಗಳು ಈ ಒಂದು ತಪ್ಪನ್ನು ಮಾಡಿದ್ರೆ ಸ್ಕಾಲರ್ಶಿಪ್ ದುಡ್ಡು ಬರಲ್ಲ, ಏನು ಆ ತಪ್ಪು ಅಂತ ಹೇಳಿಬಿಟ್ಟು ನಿಮ್ಮಲ್ಲಿ ಸಾಮಾನ್ಯವಾಗಿ ಒಂದು ಕ್ಯೂರಿಯಾಸಿಟಿ ಇದ್ದೇ ಇರುತ್ತೆ ಏನು ಅಂತ ಹೇಳಿಬಿಟ್ಟು. ಯಾಕಂತ ಅಂದರೆ ಮೊದಲಿಗೆ ಹೇಳ್ತಿದ್ದೀನಿ ನೋಡಿ, ನೀವು ಇಂಜಿನಿಯರಿಂಗ್ ಮಾಡಬೇಕಂತ ಅಂದ್ಕೊಂಡಿರೋಂಥ ಸ್ಟೂಡೆಂಟ್ಸ್ ಅಂತೂ ದಯವಿಟ್ಟು ಯಾರೂ ಸ್ಕಾಲರ್ಶಿಪ್ಸನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ನಾನು ಇದನ್ನು ಸ್ಟಾರ್ಟಿಂಗಲ್ಲೇ ಹೇಳ್ತಿದ್ದೀನಿ. ಯಾಕೆ ಗೊತ್ತಾ? ನಿಮಗೆ ಅಪ್ ಟು 1 ಲ್ಯಾಕ್ವರೆಗೂ ಸ್ಕಾಲರ್ಶಿಪ್ಸ್ ಆದರೆ ಸಿಗುತ್ತೆ. ಅದಕ್ಕೆ ನೀವು ಯಾವ್ಯಾವ ಸ್ಕಾಲರ್ಶಿಪ್ಸ್ ಇದ್ದಾವೆ, ಏನು ಎಲಿಜಿಬಲು, ನಾವು ಏನು ಮಿಸ್ಟೇಕ್ಸನ್ನು ಮಾಡಬಾರ್ದು ಏನು ಅಂತ ಹೇಳಿಬಿಟ್ಟು ಇವತ್ತಿನ ಈ ವಿಡಿಯೋದಲ್ಲಿನೂ ತಿಳಿಸ್ಕೊಡ್ತೀನಿ. ಜೊತೆಗೆ ನಾನು ನಿಮಗೆ ಸದಾ ಇದ್ರ ಬಗ್ಗೆ ಕಂಟಿನ್ಯೂಸ್ ಅಪ್ಡೇಟ್ಸನ್ನು ಕೊಡ್ತೀನಿ, ಓಕೆನಾ? ಯಾಕಂತ ಅಂದರೆ ನಾವು ಲೈಫಲ್ಲಿ ತುಂಬ ಫೇಸ್ ಮಾಡಿದ್ದೀವಿ. ಎಜುಕೇಷನ್ ಮಾಡೋ ಟೈಮಲ್ಲಿ ಸ್ಕಾಲರ್ಶಿಪ್ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅನ್ನುವಂತಹ ಒಂದು ರಿಯಾಲಿಟಿ ಏನಿದೆ, ಆ ಒಂದು ರಿಯಾಲಿಟಿ ನಮಗೆ ತುಂಬಾ ಗೊತ್ತಾಗಿದೆ. ಹಾಗಾಗಿ ಸ್ಟೂಡೆಂಟ್ಸ್ಗಳಿಗೆ ನಾನು ರಿಕ್ವೆಸ್ಟ್ ಮಾಡ್ಕೋತಿದ್ದೀನಿ, ದಯವಿಟ್ಟು ಎಲ್ಲರೂ ಎಲ್ಲ ಒಂದು ಸ್ಕಾಲರ್ಶಿಪ್ಸ್ ಲಾಭ ಏನಿದೆ ಆ ಒಂದು ಸ್ಕಾಲರ್ಶಿಪ್ಸ್ ಲಾಭವನ್ನು ಎಲ್ಲರೂ ಸಹ ಯೂಸ್ ಮಾಡ್ಕೊಳ್ಳಿ. ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ದಯವಿಟ್ಟು ತಪ್ಪದೆ ಒಂದೇ ಒಂದು ಲೈಕನ್ನು ಮಾಡಿ, ಓಕೆನಾ? ನಾವು ಏನಕ್ಕೆ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೋತೀವಿ ಅಂತ ಅಂದರೆ, ನೀವು ಮಾಡೋ ಒಂದು ಲೈಕು ಸಬ್ಸ್ಕ್ರೈಬಿಂದ ನಮಗೆ ಕಂಟಿನ್ಯೂಸ್ ಆಗಿ ಅಪ್ಡೇಟ್ಸನ್ನು ಕೊಡಬೇಕು ಅಂತ ಅನಿಸ್ತಿರುತ್ತೆ. ಆ್ಯಂಡ್ ಹಾಗೇನೂ ಸಹ ಒಂದು ರೀತಿಯ ಪ್ರೋತ್ಸಾಹ ಅಂತಲೇ ಹೇಳ್ಬೋದು. ಹಾಗಾಗಿ ಪ್ರತಿಯೊಬ್ಬರು ಚಾನಲ್ಗೆ ಒಂದು ಲೈಕನ್ನು ಮಾಡಿ ಆ್ಯಂಡ್ ಹಾಗೇನು ತಪ್ಪದೆ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಮೊದಲಿಗೆ ನೋಡಿ, KCET 2024 ವಿದ್ಯಾರ್ಥಿಗಳಿಗೆ ಬರುವಂತಹ ಸ್ಕಾಲರ್ಶಿಪ್ಸನ್ನು ಹೇಳ್ತೀನಿ. ಆ್ಯಂಡ್ ನೀವು ಏನು ಮಿಸ್ಟೇಕ್ ಮಾಡಬಾರ್ದು ಅನ್ನುವಂಥದ್ದನ್ನು ಲಾಸ್ಟಲ್ಲಿ ಹೇಳ್ತೀನಿ. ಆ್ಯಂಡ್ ಈಗಾಗಲೇ ನಮ್ಮ ಒಂದು ಚಾನಲಲ್ಲಿ ರೀಸೆಂಟಾಗಿ ವಿಡಿಯೋ ಮಾಡಿದ್ದೀವಿ. ಅಣ್ಣ ಈಗಾಗಲೇ ಸಹ ವಿಡಿಯೋನ ಮಾಡಿ ತಿಳಿಸ್ಕೊಟ್ಟಿದ್ದಾರೆ ನಿಮಗೆ KCET 2024 ವಿದ್ಯಾರ್ಥಿಗಳಿಗೆ ಯಾವ ಸ್ಕಾಲರ್ಶಿಪ್ಸ್ ಬರುತ್ತೆ ಏನೋ ಅಂತ ಹೇಳಿಬಿಟ್ಟು. ನಾನು ಸಹ ನಿಮಗೆ ಒಂದಿಷ್ಟು ಕ್ಲಾರಿಟಿಯನ್ನು ಕೊಡ್ತೀನಿ, ಓಕೆನಾ? ಮೊದಲಿಗೆ ನೋಡಿ, ಈಗ ನೀವು KCET ಮೂಲಕ ಇಂಜಿನಿಯರಿಂಗ್ಗೆ ಹೋಗ್ತೀರಾ. ಇಂಜಿನಿಯರಿಂಗ್ ಮಾಡುವಂಥ ಸ್ಟೂಡೆಂಟ್ಸ್ಗಳಿಗೆ ಸಿಗುವಂಥ ಸ್ಕಾಲರ್ಶಿಪ್ಪನ್ನು ಹೇಳ್ತೀನಿ. ಮೊದಲಿಗೆ ಒಂದು ಎಲ್ರಿಗೂ ಸಿಗುವಂಥ ಸ್ಕಾಲರ್ಶಿಪ್ಪು SSP scholarship ಅಂತ, ಸ್ಟೇಟ್ ಸ್ಕಾಲರ್ಶಿಪ್ ಪೋರ್ಟಲ್ ಅಂತ ಹೇಳ್ಬಿಟ್ಟು. ಇದು 1ನೇ ಕ್ಲಾಸ್ ಮಗುವಿಂದ ಎಜುಕೇಷನ್ ಯಾರೆಲ್ಲ ಮಾಡ್ತಾರ ಎಲ್ರಿಗೂ ಸಿಗುತ್ತಾ ಈ ಒಂದು SSP scholarship ಅಂತ ಒಂದು ಸ್ಕಾಲರ್ಶಿಪ್ಪು. ಜೊತೆಗೆ ಈಗ SSP ಸ್ಕಾಲರ್ಶಿಪ್ಪಲ್ಲಿ ನಿಮಗೆ ಹೊಸದಾಗಿ ಒಂದು ಸ್ಕಾಲರ್ಶಿಪ್ ಆದರೆ ಆ್ಯಡ್ ಆಗಿದೆ, PMSSP scholarship ಅಂತ ಹೇಳ್ಬಿಟ್ಟು ಈ ವರ್ಷ ಆ್ಯಡ್ ಆಗಿದೆ. ನೆಕ್ಸ್ಟ್ ವರ್ಷನೂ ಸಹ ನಿಮಗೆ 100% ಕಂಟಿನ್ಯೂ ಆಗುತ್ತಾ. ಈಗ ನಿಮಗೆ SSP ಸ್ಕಾಲರ್ಶಿಪ್ಪಲ್ಲಿ ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ಗಳಿಗೆ 18,000 ಸಮಥಿಂಗ್ ಏನೋ ಬರುತ್ತಾ. ಈ ಒಂದು PMSSP ಸ್ಕಾಲರ್ಶಿಪ್ಪನ್ನು ಸಹ ಎಬೋವ್ 15K ಆದರೆ ಬರುತ್ತೆ. ಇದಕ್ಕೆ ಕೆಲವೊಂದಿಷ್ಟು ರೂಲ್ಸ್ ಆದರೆ ಇದ್ದಾವೆ, ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಜೊತೆಗೆ ಇನ್ನು ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ಗಳಿಗೆ ಇನ್ನೂ ಯಾವ ಸ್ಕಾಲರ್ಶಿಪ್ಸ್ ಬರುತ್ತೆ ಅಂತ ಅಂದರೆ ನೋಡಿ, ಮೊದಲಿಗೆ ರೈತ ವಿದ್ಯಾನಿಧಿ ಸ್ಕಾಲರ್ಶಿಪ್ ಅಂತ ಬರ್ತಿತ್ತು, 10,000 ಅಮೌಂಟ್ ಆದರೆ ಬರ್ತಿತ್ತು. ಬಟ್ ಇದು ಈ ವರ್ಷದಿಂದ ತೆಗೆದಿದ್ದಾರೆ. ಸ್ಟೂಡೆಂಟ್ಸ್ಗಳಿಗೆ ಈ ಒಂದು ರೈತ ವಿದ್ಯಾನಿಧಿ ಸ್ಕಾಲರ್ಶಿಪ್ ಆದರೆ ಬರೋದಿಲ್ಲ. ಮೇ ಬಿ ನಿಮಗೆ ಅದ್ರ ಬದಲು ಈಗ ಇದು ರೀಪ್ಲೇಸ್ ಆಗಿರೋದು PMSSP scholarship ಅಂತ. ಈ ಒಂದು ಸ್ಕಾಲರ್ಶಿಪ್ಪಲ್ಲಿ ನಿಮಗೆ ಒಳ್ಳೆ ದುಡ್ಡೇನೆ ಬರುತ್ತೆ.
ಜೊತೆಗೆ ಇಲ್ಲಿ NSP scholarship ಅಂತ ಹೇಳ್ಬಿಟ್ಟು, ನ್ಯಾಷನಲ್ ಸ್ಕಾಲರ್ಶಿಪ್ ಪೋರ್ಟಲ್ ಅಂತ ಹೇಳ್ಬಿಟ್ಟು ಇದು ಇದರಲ್ಲಿ ನೋಡಿ, ಮೈನ್ ಆಗಿ ಮುಸ್ಲಿಂ ಸ್ಟೂಡೆಂಟ್ಸ್ ಎಲ್ಲರೂ ಸಹ ದಯವಿಟ್ಟು NSP ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡಿ. ಇಲ್ಲೊಂದು ರೀತಿಯ ಕಂಡೀಷನ್ ಆದರೆ ಇದೆ. SSPಗೆ ಅಪ್ಲೈ ಮಾಡಿದವರು NSPಗೆ ಆಗಲ್ಲ, NSPಗೆ ಅಪ್ಲೈ ಮಾಡಿದವರು SSPಗೆ ಆಗಲ್ಲ ಅಂತ ಹೇಳ್ಬಿಟ್ಟು ರೀಸೆಂಟಾಗಿ ಅಪ್ಡೇಟ್ಸ್ ಆದರೆ ಬಂದಿತ್ತು. ಬಟ್ ಎರಡಕ್ಕೂ ಅಪ್ಲೈ ಮಾಡೋಕ್ಕೆ ಆದರೆ ಸ್ಟೂಡೆಂಟ್ಸ್ ದಯವಿಟ್ಟು ಎರಡಕ್ಕೂ ಸಹ ಅಪ್ಲೈ ಮಾಡಿ, ಯಾರೂ ನೆಗ್ಲೆಕ್ಟ್ ಮಾಡಬೇಡಿ. ಎರಡರಲ್ಲೂ ದುಡ್ಡು ಬಂದ್ರೂ ಹೇಳೋದಕ್ಕೆ ಆಗೋದಿಲ್ಲ, ಓಕೆನಾ? ಅಂಡ್ ಜೊತೆಗೆ ಇನ್ನು ಇಂಪಾರ್ಟೆಂಟ್ ಆಗಿ ಲೇಬರ್ ಕಾರ್ಡ್ ಸ್ಕಾಲರ್ಶಿಪ್ ಅಂತ ಹೇಳ್ಬಿಟ್ಟು ಕಟ್ಟಡ ಕಾರ್ಮಿಕರ ಮಕ್ಕಳಿಗೆ ಸ್ಕಾಲರ್ಶಿಪ್ಪನ್ನು ಕೊಡ್ತಾರೆ. ಕೊಡ್ತಾರೆ ಅನ್ನೋದಕ್ಕಿಂತನೂ ಕೊಡ್ತಿದ್ರು ಅಂತಲೇ ಹೇಳ್ಬೋದು. ಯಾಕಪ್ಪ ನಾನು ಹಿಂಗೆ ಮಾತಾಡ್ತಿದ್ದೀನಿ ಅಂತ ಅಂದ್ರೆ, ಕಳೆದ ಒಂದು ವರ್ಷ ಏನಿತ್ತು, ಲಾಸ್ಟ್ ಇಯರ್ ಸ್ಕಾಲರ್ಶಿಪ್ ಅಮೌಂಟ್ ದುಡ್ಡು ಕೊಟ್ಟಿಲ್ಲ. ಈ ವರ್ಷ ಅಪ್ಲೈ ಮಾಡೋದಕ್ಕೆಲ್ಲನೂ ಸಹ ಲಿಂಕನ್ನು ಬಿಟ್ಟಿದ್ರು, ಅಪ್ಲೈ ಮಾಡೋರೆ. ಈ ವರ್ಷ ಏನು ಮಾಡ್ತಾರೋ ಲೇಬರ್ ಡಿಪಾರ್ಟ್ಮೆಂಟ್ ಅವರು ನನಗಂತೂ ಸಹ ಗೊತ್ತಿಲ್ಲ. ಬಟ್ ಈ ಒಂದು ಸ್ಕಾಲರ್ಶಿಪ್ ಏನಿದೆ, ಈ ಒಂದು ಸ್ಕಾಲರ್ಶಿಪ್ಪಲ್ಲಿ ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ಗಳಿಗೆ 50,000 ಅಮೌಂಟ್ ಆದರೆ ಸಿಗುತ್ತೆ. ಇದನ್ನು ಕೇಳಿದ ತಕ್ಷಣ ನಿಮಗೂ ನಿಜಕ್ಕೂ ಶಾಕಿಂಗೇ ಆಗ್ಬೋದು, ಏನಿದು 50,000 ಸ್ಕಾಲರ್ಶಿಪ್ ಸಿಗುತ್ತಾ ಅಂತ ಹೇಳ್ಬಿಟ್ಟು. ಬಟ್ ಈ ಒಂದು ಸ್ಕಾಲರ್ಶಿಪ್ಗೆ ತುಂಬ ಕಂಡೀಷನ್ಸ್ ಆದರೆ ಇದಾವೆ. ನಿಮ್ಮ ಒಂದು ಪೇರೆಂಟ್ಸು ಈ ಒಂದು ಕಟ್ಟಡ ಕಾರ್ಮಿಕರ ಆಗಿರಬೇಕು, ಅಂದರೆ ಮನೆ ಕೆಲಸಕ್ಕೂ ಆಗೋದ ಆಗಿರ್ಬೋದು, ಈ ರೀತಿ ಒಂದು ವರ್ಕರ್ ಆಗಿದ್ರೆ, ಅಂಡ್ ನೀವು ನಿಮ್ಮ ಒಂದು ಪೇರೆಂಟ್ಸ್ ಹತ್ರ ಆ ಒಂದು ಕಾರ್ಡ್ ಇರಬೇಕಾಗುತ್ತೆ. ಆ ಒಂದು ಕಾರ್ಡ್ ಇದ್ದರೆ ಅಷ್ಟೇ ನಿಮಗೆ ಲೇಬರ್ ಕಾರ್ಡ್ ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡ್ಬೋದು. ನಾನು ಇವುಗಳ ಬಗ್ಗೆ ಸಪ್ರೇಟಾಗಿ ವಿಡಿಯೋ ಮಾಡ್ತೀನಿ. ಈ ಒಂದು ಸ್ಕಾಲರ್ಶಿಪ್ಗೆ ಎಲಿಜಿಬಲ್ ಏನು, ಯಾವಾಗ ಬಿಡ್ತಾರೆ, ಏನು ಅಪ್ಲೈ ಮಾಡಬೇಕು, ನೀವೇನು ಡಾಕ್ಯುಮೆಂಟ್ಸನ್ನು ರೆಡಿ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು, ಓಕೆನಾ? ಈಗ ಸದ್ಯದ ಮಟ್ಟಿಗೆ ನಿಮಗೆ ಬರುವಂಥ ಸ್ಕಾಲರ್ಶಿಪ್ಸು 2024-25ನೇ ಸಾಲಿನಲ್ಲಿ ಬರುವಂಥ ಸ್ಕಾಲರ್ಶಿಪ್ಸನ್ನು ಹೇಳ್ತೀನಿ ನೋಡಿ. SSP scholarship ಬರುತ್ತೆ. SSP ಸ್ಕಾಲರ್ಶಿಪ್ಪಲ್ಲಿ PMSSP scholarship ಆದರೆ ಬರುತ್ತೆ. ಜೊತೆಗೆ ಈ ಒಂದು NSP scholarship ಬರುತ್ತೆ. ಅಂಡ್ ಹಾಗೇನೂ ಸಹ ಲೇಬರ್ ಕಾರ್ಡ್ ಸ್ಕಾಲರ್ಶಿಪ್ ಅಂತ ಇದೆ. ಲೇಬರ್ ಕಾರ್ಡ್ ಸ್ಕಾಲರ್ಶಿಪ್ಪನ್ನು ಸಹ ನಿಮಗೆ ಬರುತ್ತೆ, ಓಕೆನಾ? ಇಷ್ಟು ಸ್ಕಾಲರ್ಶಿಪ್ಸ್ ಆದರೆ ಇದಾವೆ. ನೀವು ಇದನ್ನು ಯಾವ ರೀತಿ ಯೂಸ್ ಮಾಡ್ಕೋತೀರಾ ಅನ್ನೋದು ನಿಮಗೆ ತುಂಬಾ ಮ್ಯಾಟರ್ ಆಗುತ್ತೆ. ಅಂಡ್ ನಾವು ಏನು ನೀವೊಂದು ಮಿಸ್ಟೇಕನ್ನು ಮಾಡಬೇಡಿ ಅಂತ ನಾನೇ ಹೇಳಿದೆ ಅಂತ ಅಂದರೆ, ನಾನು ಒಂದು ಕಡೆ ಆರ್ಟಿಕಲನ್ನು ಓದಿದೆ. ಆ ಒಂದು ಆರ್ಟಿಕಲಲ್ಲಿ ಏನು ಮೆನ್ಷನ್ ಆಗಿತ್ತು ಅಂತ ಅಂದ್ರೆ, ಈಗಾಗಲೇ ಸ್ಟೂಡೆಂಟ್ಸ್ ಎಲ್ಲರೂ ಸಹ ಒಂದು ಮ್ಯಾನೇಜ್ಮೆಂಟ್ ಕೋಟಾಗೆ ಜಾಯಿನ್ ಆಗ್ತಿದ್ದಾರೆ, ಮ್ಯಾನೇಜ್ಮೆಂಟಲ್ಲಿ ಸೀಟ್ಸ್ಗಳನ್ನು ತಗೊಂಡು ಈಗಾಗಲೇ ಸಹ ಕಾಲೇಜ್ಗಳಿಗೆ ಅಡ್ಮಿಷನ್ ಆಗಿದ್ದಾರೆ ಅಂತ ಹೇಳ್ಬಿಟ್ಟು. ಅದೇನು ಪ್ರಾಬ್ಲಮ್ ಆಗೋದಿಲ್ಲ. ಬಟ್ ಯಾರೆಲ್ಲ ಸ್ಕಾಲರ್ಶಿಪ್ಪನ್ನು ಎಕ್ಸ್ಪೆಕ್ಟ್ ಮಾಡ್ತೀರಾ ಅಂತಹ ಸ್ಟೂಡೆಂಟ್ಸು ದಯವಿಟ್ಟು ಆದಷ್ಟು ಸಹ ಈ ಒಂದು KCET ಮೂಲಕನೇ ಅಡ್ಮಿಷನನ್ನು ತಗೊಳ್ಳಿ, ಥ್ರೂ KEA ಮೂಲಕನೇ ಅಡ್ಮಿಷನನ್ನು ತಗೊಳ್ಳಿ. ಯಾಕಂತ ಅಂದ್ರೆ ಇಲ್ಲಿ ಏನಾಗ್ತಿದೆ ಅಂತಂದರೆ, ಕಳೆದ ಒಂದು ವರ್ಷದಿಂದ ಮ್ಯಾನೇಜ್ಮೆಂಟ್ ಸ್ಟೂಡೆಂಟ್ಸ್ಗಳಿಗೆ ಸ್ಕಾಲರ್ಶಿಪ್ ದುಡ್ಡಾದರೆ ಬರ್ತಿಲ್ಲ. ನಾನು ಇರೋದನ್ನು ಹೇಳ್ತಿದ್ದೀನಿ, ಮ್ಯಾನೇಜ್ಮೆಂಟ್ ಸ್ಟೂಡೆಂಟ್ಸ್ಗಳಿಗೆ ಸ್ಕಾಲರ್ಶಿಪ್ ಆದರೆ ಬರ್ತಿಲ್ಲ. ಆ್ಯಂಡ್ ಕೆಲವೊಂದು ವರ್ಷ ಈ ಒಂದು ಮ್ಯಾನೇಜ್ಮೆಂಟ್ ಸ್ಟೂಡೆಂಟ್ಸ್ಗೆ ಸ್ಕಾಲರ್ಶಿಪ್ ಕೊಡಲ್ಲ ಅಂತ ಹೇಳಿದರು, ಕೆಲವೊಂದಿಷ್ಟು ಪ್ರೊಟೆಸ್ಟನ್ನು ಮಾಡಿದ್ರು. ಹಾಗಾಗಿ ಕೆಲವೊಂದಿಷ್ಟು ಜನ ಸ್ಟೂಡೆಂಟ್ಸ್ಗೆ ಬಂತು, ಇನ್ನು ಕೆಲವೊಂದಿಷ್ಟು ಸ್ಟೂಡೆಂಟ್ಸ್ಗಳಿಗೆ ಬರಲ್ಲ. ಈ ರೀತಿ ಎಲ್ಲ ಪ್ರಾಬ್ಲಮ್ಸ್ನು ಸಹ ಆಗುತ್ತೆ. ನಾನೇನು ಹೇಳ್ತೀನಿ ಅಂತಂದರೆ, ಸ್ಕಾಲರ್ಶಿಪ್ ಮೇಲೆ ಡಿಪೆಂಡ್ ಆಗಿಬಿಟ್ಟು ಸ್ಟೂಡೆಂಟ್ಸ್ ನೀವು ಯಾರಾದ್ರೂ ಸಹ ಓದ್ತೀನಿ ಸರ್, ನಾನು ಇಂಜಿನಿಯರಿಂಗ್ ಕಂಪ್ಲೀಟ್ ಮಾಡ್ತೀನಿ ಸರ್ ಅಂತ ಅಂದ್ರೆ, ಆದಷ್ಟು ಸಹ ನೀವು ಥ್ರೂ KEA ಮೂಲಕನೇ ಹೋಗ್ಬಿಟ್ಟು ಅಡ್ಮಿಷನನ್ನು ತಗೊಳ್ಳಿ, ಓಕೆನಾ? ಈ ಗೌರ್ಮೆಂಟು ಏನೆಲ್ಲ ರೂಲ್ಸ್ ಚೇಂಜ್ ಮಾಡುತ್ತೆ ಅನ್ನೋದನ್ನು ಹೇಳೋದಕ್ಕೆ ಆಗೋದಿಲ್ಲ. ಯಾವ ವರ್ಷ ಮ್ಯಾನೇಜ್ಮೆಂಟ್ ಸ್ಟೂಡೆಂಟ್ಸ್ಗೆ ಕೊಡ್ತಾರೋ, ಯಾವ ವರ್ಷ ಮ್ಯಾನೇಜ್ಮೆಂಟ್ ಸ್ಟೂಡೆಂಟ್ಸ್ಗಳಿಗೆ ಕೊಡಲ್ವೋ ನನಗೆ ಗೊತ್ತಿಲ್ಲ. ಹಾಗಾಗಿ ನಾನು ಸ್ಟೂಡೆಂಟ್ಸಲ್ಲಿ ಮಾಡೋ ಒಂದು ರಿಕ್ವೆಸ್ಟು, ಆ್ಯಂಡ್ ನಾನು ಕ್ಲಿಯರಾಗಿ ಮೆನ್ಷನ್ ಮಾಡ್ತಿದ್ದೀನಿ, ಯಾರಾದರೆ ಸ್ಕಾಲರ್ಶಿಪ್ ಮೇಲೆ ಡಿಪೆಂಡ್ ಆಗಿಬಿಟ್ಟು ಇಂಜಿನಿಯರಿಂಗ್ಗೆ ಹೋಗ್ತಿದ್ದೀರಾ ಅಂತಹ ಸ್ಟೂಡೆಂಟ್ಸು ದಯವಿಟ್ಟು ಆದಷ್ಟು ಸಹ ಈ ಒಂದು KEA ಮೂಲಕನೇ ಹೋಗಿ, ಓಕೆನಾ? ಆ್ಯಂಡ್ ಇನ್ನು ಕೆಲವೊಂದಿಷ್ಟು ಜನ, ಸರ್ ನನಗೆ ಸ್ಕಾಲರ್ಶಿಪ್ ದುಡ್ಡೇನೂ ಬೇಕಿಲ್ಲ ಸರ್, ಒಳ್ಳೆ ಕಾಲೇಜಲ್ಲಿ ನಾನು ಮ್ಯಾನೇಜ್ಮೆಂಟ್ ಸೀಟ್ ತಗೋತೀನಿ, ಅದೆಷ್ಟು ಲಕ್ಷ ಆದರೂ ಪರವಾಗಿಲ್ಲ ಅನ್ನೋ ಹಾಗಿದ್ರೆ ನೀವು ಸ್ಟೂಡೆಂಟ್ಸು ಆರಾಮಾಗಿ ತಗೋಬೋದು. ನಿಮಗೆ ಯಾವುದೇ ಒಂದು ರೀತಿಯ ತೊಂದರೆ ಆದರೆ ಆಗೋದಿಲ್ಲ, ಓಕೆನಾ? ಆ್ಯಂಡ್ ನಾನು ಸ್ಟೂಡೆಂಟ್ಸ್ಗಳಿಗೆ ಒಂದು ಪ್ರಾಮಿಸ್ ಆದರೆ ಮಾಡ್ತಿದ್ದೀನಿ, ನಿಮಗೆ ಏನೇ ಡೌಟ್ ಇರಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಮಾಡಿ. ಜೊತೆಗೆ ನಿಮಗೆ ಸ್ಕಾಲರ್ಶಿಪ್ಸು ಯಾವ್ಯಾವ ಬರ್ತವೆ ಏನು ಅನ್ನೋದು ಮುಂದಿನ ದಿನಗಳಲ್ಲಿ ಇನ್ನೂ ಸಹ ಡೀಟೇಲ್ಡಾಗಿ ಅಪ್ಡೇಟ್ ಮಾಡ್ತೀನಿ. ಇದಕ್ಕೆ ಲಾಸ್ಟ್ ಡೇಟ್ ಯಾವಾಗ, ವೆಬ್ಸೈಟ್ ಏನು, ಎಲ್ಲೋಗಿ ಅಪ್ಲೈ ಮಾಡಬೇಕು, ಡಾಕ್ಯುಮೆಂಟ್ಸ್ ಏನಿರಬೇಕು, ಆ್ಯಂಡ್ ನನ್ನಿಂದ ಆದಷ್ಟು ಹೆಲ್ಪನ್ನು ನಾನು ಖಂಡಿತವಾಗ್ಲೂ ಸಹ ಮಾಡ್ತಿದ್ದೀನಿ. ಆ್ಯಂಡ್ ಸತತವಾಗಿ ನಾವು ಮತ್ತು ನಮ್ಮ ಅಣ್ಣ ಸೇರಿಕೊಂಡು ಎರಡೂ ಚಾನಲ್ಸಲ್ಲಿ 3 ವರ್ಷದಿಂದ ನಾವು ಅಪ್ಡೇಟ್ಸನ್ನು ಕೊಡ್ತಿದ್ವಿ. ಸ್ಟೂಡೆಂಟ್ಸ್ಗಳಿಗೆ ಸುಮಾರು ರೀತಿಯಲ್ಲಿ ಹೆಲ್ಪ್ ಆದರೆ ಮಾಡಿದ್ವಿ. ಖಂಡಿತವಾಗ್ಲೂ ನಿಮಗೂ ಸಹ ಹೆಲ್ಪ್ ಮಾಡ್ತೀವಿ. ಜಸ್ಟ್ ನಮಗೆ ನಿಮ್ಮ ಒಂದು ಸಪೋರ್ಟ್ ಇದ್ದರೆ ಸಾಕು. ಅದು ಲೈಕ್ ಮಾಡೋ ಮೂಲಕ, ಶೇರ್ ಮಾಡೋ ಮೂಲಕ, ಕಮೆಂಟ್ ಮಾಡೋ ಮೂಲಕ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಎಲ್ಲ ಅಪ್ಡೇಟ್ಸನ್ನು ಪಡ್ಕೊಂಡು ನೀವು ವಾಚ್ ಮಾಡ್ತಿದ್ರೆ ನಿಮಗೆ ಯಾವುದೇ ಒಂದು ರೀತಿಯ ಹೆಲ್ಪನ್ನು ಮಾಡೋದಕ್ಕೆ ನಾವು ಸದಾ ನಿಮ್ಮ ಜೊತೆ ಇರ್ತೀವಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಿದ್ದೀನಿ. ಇದೇ ಥರದ ಎಲ್ಲ ಹೆಚ್ಚು ಹೆಚ್ಚಿನ ಅಪ್ಡೇಟ್ಸ್ಗೆ Mahi Updates Plus YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಹಾಗೇನೂ ಸಹ ಏನಾದ್ರು ಹೆಚ್ಚಿಗೆ ಕಾಂಟ್ಯಾಕ್ಟ್ ಮಾಡಬೇಕು ಸರ್, ನಿಮ್ಮನ್ನು ಪರ್ಸ್ನಲಾಗಿ ಕಾಂಟ್ಯಾಕ್ಟ್ ಮಾಡಬೇಕು, ನನಗೆ ಪರ್ಸ್ನಲಾಗಿ ಡೌಟ್ ಇದೆ ಕೇಳಬೇಕು ಅನ್ನೋ ಹಾಗಿದ್ರೆ ನೀವು ಇನ್ಸ್ಟಾಗ್ರಾಮ್ ಲಿಂಕನ್ನು ಕಮೆಂಟ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಫಾಲೋ ಮಾಡಿ ಮೆಸೇಜ್ ಮಾಡೋ ಮೂಲಕ ನಿಮ್ಮ ಒಂದು ಡೌಟ್ಗೆ ಆನ್ಸರನ್ನು ಪಡ್ಕೋಬೋದು ಹಾಗಿರುತ್ತೆ. That's all for this video. Keep watching Mahi Updates Plus for more educational and scholarship related videos.